ಫೆಡರೇಷನ್ ಪ್ರವಾದಿ ಸಂದೇಶ ಫೆಡರೇಷನ್ ವಿದ್ಯಾರ್ಥಿ ಒಕ್ಕೂಟ ಪ್ರವಾದಿ ಸಂದೇಶ ಜಾಥಾ ಅಥವಾ ಇದೇ ಬರುವ 9ನೇ ತಾರೀಕು ಶನಿವಾರ ಮಧ್ಯಾಹ್ನ 2:30ಕ್ಕೆ ಉಡುಪಿಯಲ್ಲಿ ಒಂದು ಬೃಹತ್ ಮೀಲಾದ್ ರ್ಯಾಲಿ ನಡೆಯಲಿರುವುದು. ಅಂದರೆ ಲೋಕ ನೇತಾರ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮಮಾಸ, ಈ ಜನ್ಮಮಾಸದ ಅಂಗವಾಗಿ ನಡೆಯುವಂತಹ ಈ ಇಲಲ್ ಹಬೀಬ್ ಎಂಬ ಹೆಸರಿನಲ್ಲಿ ಅದರ ಸಮಾರೋಪ ಉಡುಪಿ ಜಿಲ್ಲೆಯ ಸಮಾರೋಪ ಶನಿವಾರ 2:30 ಗಂಟೆಗೆ ಉಡುಪಿಯ ಕಿನ್ನಿಮುಲ್ಕಿಯಿಂದ ರ್ಯಾಲಿಯು ಪ್ರಾರಂಭವಾಗಿ ಡಯಾನ, KM ಮಾರ್ಗ, ಸರ್ವಿಸ್ ಬಸ್ ಸ್ಟ್ಯಾಂಡ್, ಅಂಜುಮಾನ್ ಜಾಮಿಯಾ ಮಸೀದಿಯಿಂದ ಹಾದು ನಗರದ ಚಿತ್ತರಂಜನ ವೃತ್ತದಲ್ಲಿ ಸಮಾಪ್ತಿಗೊಳ್ಳಲಿದೆ. ಈ ರ್ಯಾಲಿಯು ವಿವಿಧ ಆಕರ್ಷಕ ಸ್ಕೌಟ್ ಮತ್ತು ದಫ್ ತಂಡಗಳ ಸಹಭಾಗಿತ್ವದೊಂದಿಗೆ ಜರುಗಲಿದೆ. ಸಂಜೆ 4 ಗಂಟೆಗೆ ನಗರದ ಚಿತ್ತರಂಜನ್ ಸರ್ಕಲ್ನಲ್ಲಿ ಮೀಲಾದ್ ಸಂದೇಶ ಸಮಾವೇಶ ಜರುಗಲಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಎಸ್ಎಫ್ ರಾಜ್ಯ ನಾಯಕರಾದ KA Abdul Rahman Razvi Kalkatta ಅವರು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಂದೇಶ ಭಾಷಣವನ್ನು ರಾಷ್ಟ್ರೀಯ ನಾಯಕರಾದ KM Abubakar Siddique ಮೋಂಟುಗೋಡಿಯವರು ನಿರ್ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಂಸದರಾದ ಶ್ರೀ ಜಯಪ್ರಕಾಶ್ ಹೆಗ್ಡೆ ಹಾಗೂ ಪ್ರಮೋದ್ ಮಧ್ವರಾಜ್, ಉದಯಕುಮಾರ್ ಶೆಟ್ಟಿ, UR ಸಭಾಪತಿ ರಮೇಶ್ ಶೆಟ್ಟಿ, SGU ನಾಯಕರಾದ ಮುಸ್ತಫಾ ಸಲಹಿ ಶಿರ್ವಾ, SJM ನಾಯಕರಾದ ಅಬೂಬಕರ್ ಮುಸ್ಲಿಯಾರ್ ಕಣ್ಣಂಗಾರ್ ಮತ್ತು ಸಂಯುಕ್ತ ಜಮಾತಿನ ತೌಫೀಕ್ ಅಬ್ದುಲ್ಲಾ ಸಾಹೇಬ್ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ನಾನು ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮದ ಈ ವಿವರವನ್ನು ಎಲ್ಲ.
ನನ್ನ ಗಂಡ.